ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ವಟ್ರಸುಳಿ ಋ ಸ್ವರ ಚಿಹ್ನೆ ಸಾಧನ ಪದಗಳು. ಮೊದಲನೇದಾಗಿ ಗ್ರಹ, ಮೃಗ, ನೃಪ, ಆವೃತ, ಶ್ರುತಿ, ವೃತ್ತ, ವೃಷಭ, ಶೃಂಗೇರಿ, ಮೃಗಶಿರ, ಕೃತಿ, ಕೃಷಿ, ಹೃದಯ, ಕೃಪೆ, ಅಮೃತ, ವಿಕೃತಿ, ಕೃತಿಕ, ಸುಕೃತ, ತೃತೀಯ, ಧೃತಿ, ದೃಢೀಕರಣ, ಆಕೃತಿ, ಜಾಗೃತಿ, ಕೃತಕ, ಸೃಜನ, ದೃಢಕಾಯ, ಮೃದಂಗ, ವೃಕ್ಷ, ಸರೀಸೃಪ, ಪೃಥ್ವಿ, ಮೃಗಾಲಯ, ಕೃದಂತ, ಪ್ರಕೃತಿ, ವೃದ್ಧ, ದೃಶ್ಯ, ಸೃಷ್ಟಿ, ಮಾತೃ, ದೃಢ, ಋಷಿಕ, ಕೃತಿಕಾರ, ಕೃಷ್ಣ, ಶರದೃತು, ಪಿತೃ, ಸೃಜನಶೀಲ, ಕಾರಾಗೃಹ ಮತ್ತು ಸಂಸ್ಕೃತಿ. ಇವು ರು ಒತ್ತಕ್ಷರ ಸ್ವರಚಿಹ್ನೆ ಸಾಧನ ಪದಗಳು. ಇವುಗಳನ್ನು ವಟ್ರಸುಳಿ ಅಂತ ಹೇಳಿ ಕೂಡ ಕರೀತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.